ಪ್ರೀತಿ ಎನ್ನುವುದು ಎರಡಕ್ಷರವಾದರೂ ಎವರೆಸ್ಟ್ ಶಿಖರದಷ್ಟು ಎತ್ತರ. ಹಲವಾರು ಮಂತ್ರಗಳಿಂದ ಬಂಧಿತವಾಗಿರುವ ತಂತ್ರ. ಪ್ರೀತಿ ಎಂದರೆ ಎರಡು ಮುಗ್ಧ ಹೃದಯಗಳ ಮಾಹಿತಿ. ಪ್ರೀತಿ ಎಂದರೆ ಮನಸ್ಸು ಮನಸ್ಸಿಗೆ ಮಾಡುವ ಆರತಿ. ಪ್ರೀತಿ ಎಂದರೆ ಆಗು ಹೋಗುಗಳ ತಿಳಿಯುವ ಪರಿಸ್ಥಿತಿ. ಪ್ರೀತಿ ಎಂದರೆ ಬಾಳಿಗೆ ಬೇಕಾಗುವ ನೀತಿ. ಪ್ರೀತಿ ಎಂದರೆ ಎರಡು ಕುಟುಂಬಗಳ ಸೇರಿಸುವ ತಂತಿ. ಪ್ರೀತಿ ಪ್ರೀತಿಯ ಜೊತೆ ಸೇರಿದಾಗ ಬದುಕಿನಲ್ಲಿ ಉನ್ನತಿ. ಪ್ರೀತಿ ಪಡೆಯುವುದು, ಪ್ರೀತಿ ಹಂಚುವುದು ಕನ್ನಡಿಗರ ಸಂಸ್ಕೃತಿ. ಪ್ರೀತಿ ಎನ್ನುವುದು ಸೌಂದರ್ಯ ಸೆಳೆಯುವ ಆಕೃತಿ. ಪ್ರೀತಿಯಿಂದ ಆಗುವುದು ಕಷ್ಟದ ಕಣ್ಣೀರು ಒರೆಸಿ ಸಮಾಧಾನ ಮಾಡುವ ವಿನಂತಿ. ಪ್ರೀತಿಯಿಂದ ಇದ್ದರೆ ಮನೆಯಲ್ಲಿ ಶಾಂತಿ. ಪ್ರೀತಿಯ ಅತಿಥಿಗೆ ಪ್ರೀತಿ ಸತ್ಕಾರದ ತೃಪ್ತಿ. ಪ್ರೀತಿ ಸುಖಕ್ಕೆ ಸೀಮಿತವಲ್ಲ. ಪ್ರೀತಿ ಆರೈಕೆ ಅಕ್ಕರೆಯ ನಂಬಿಕೆ. ಪ್ರೀತಿ ಎಂದರೆ ಇಷ್ಟ, ಪ್ರೀತಿ ಎಂದರೆ ಕಷ್ಟ, ಪ್ರೀತಿ ಎಂದರೆ ಸಹಾನುಭೂತಿ, ಪ್ರೀತಿ ಎಂದರೆ ಅಮೃತ, ಪ್ರೀತಿ ಶಾಶ್ವತ, ಪ್ರೀತಿ ಪವಿತ್ರ, ಪ್ರೀತಿ ಎಲ್ಲರೂ ಅಭಿನಂದಿಸುವ ಸುಂದರ ಚಿತ್ರ.